ಬಹಳ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಅದೊಂದು ಅಮಾಯಕ ಹುಡುಗ, ಯಾವುದಕ್ಕೂ ಯಾವುದೇ ಸಂಘಟನೆ ಇಲ್ಲದವಂತ ಒಬ್ಬ ಹುಡುಗ, ಅವನು ದಿನನಿತ್ಯ ಅವನು ವ್ಯಾಪಾರ ಮಾಡಿಕೊಂಡಿದ್ದಂಥ ಹುಡುಗನನ್ನು ಇವತ್ತು ಹೊಯ್ಗೆ ಹಾಕುವ ಸಮಯದಲ್ಲಿ ಅವನಿಗೆ ತಲವಾರನ್ನೆಲ್ಲ ಹೊಡೆದು ಇವತ್ತು ಕೊಲೆ ಮಾಡಿದ್ದಾರೆ. ಅದು ಬಹಳ ನಮಗೆಲ್ಲರಿಗೂ ಬಹಳ ದೊಡ್ಡ ದೊಡ್ಡ ನೋವಾಗಿದೆ. ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂಥ ಘಟನೆಗಳು ಮರುಕಳಿಸ್ತಾ ಇದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲಿ ಯಾವ ರೀತಿಗೆ ಹೋಗ್ತದೆ ಅಂತೇಳಿ ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಒಂದು ರೌಡಿ ಶೀಟರ್ನ ಕೊಂದಿದ್ರೆ ಅಲ್ಲ, ಅವರು ಅವರ ಜಗಳದಲ್ಲಿ ಕೊಂದಿದ್ರೆ ಅದು ಬೇರೆ ವಿಚಾರ. ಏನು ಇಲ್ಲದಂತ ಹುಡುಗನನ್ನು ಒಂದು ಕೊಲೆ ಮಾಡುದು ಅಂತ ಹೇಳಿದ್ರೆ ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ. ನಮ್ಮ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ನಮ್ಮ ಕಾನೂನು ಸುವ್ಯವಸ್ಥೆ ಏನಾಗಿದೆ ಅಂತ ಹೇಳಿ ನಾವು ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಕಟ್ಟುನಿಟ್ಟಿನ ಕ್ರಮ ಇವತ್ತು ತಗೊಳ್ಳಿಲ್ಲದ್ರೆ ಯಾರಿಗೂ ಇವತ್ತು ಒಂದು ರಸ್ತೆಯಲ್ಲಿ ನಡೆಯುವಂತಹ ಕಾಲ ಇವತ್ತು ಬಹಳ ಕಷ್ಟ ಅಂತ ಇವತ್ತು ನಾನು ಭಾವಿಸ್ತಾ ಇದ್ದೇನೆ. ನಮಗೆಲ್ಲರಿಗೂ ಬಹಳಷ್ಟು ಇವತ್ತು ಕಷ್ಟದ ಕಾಲ ಬಂದು ಮುಟ್ಟಿದೆ. ಅದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಇವತ್ತು ಜನ ಎಲ್ಲರೂ ಆಕ್ರೋಶದಲ್ಲಿದ್ದಾರೆ. ಇವತ್ತು ಯಾವ ರೀತಿಯಲ್ಲಿ ನಮ್ಮ ಕಾನೂನು ಮಾಡ್ತಾ ಇದ್ದಾರೆ ಅಂತ ಮೊನ್ನೆ ತಾನೇ ಭಾಷಣ ಮಾಡಿದ್ರು, ಬಜ್ಪೆಯಲ್ಲಿ ದೊಡ್ಡ ಒಂದು ಭಾಷಣ ಮಾಡಿದ್ರು. ಅದು ಭಾಷಣ ಕೇಳಿದ್ರೆ ಯಾರಿಗೂ ಗೊತ್ತಾಗ್ತದೆ ಯಾವ ರೀತಿಯಲ್ಲಿ ಅವರು ಕೋಮುವಾದ ಒಂದು ಭಾಷಣ ಮಾಡಿದ್ದಾರೆ ಅಂತೇಳಿ. ನಮ್ಮ ಹುಡುಗರನ್ನು ಯಾವ ರೀತಿಯಲ್ಲಿ ನಾವು ಸ್ಟಿಚ್ ಹಾಕದ ರೀತಿಯಲ್ಲಿ ನಾವು ಕೊಲ್ತೇವೆ ಅಂತ ಎಂಬ ರೀತಿಯಲ್ಲಿ ಒಂದು ಭಾಷಣ ಮಾಡಿದ್ದಾರೆ. ಈ ಇಷ್ಟಿದ್ದು ನಮ್ಮ ಕಾನೂನು ಏನೋ ಅದಕ್ಕೆ ಒಂದು ಕ್ರಮ ತಗೊಳ್ಳಲ್ಲ ಅಂತ ಹೇಳಿದ್ರೆ ನಮಗೆ ಬಹಳ ಒಂದು ದುಃಖ ಆಗ್ತದೆ. ಇವತ್ತು ಆಗಲೇ DG IG ಅವರು ಬಂದಿದ್ರು ಮತ್ತು SP ಅವರು ಇವತ್ತು ಬಂದಿದ್ರು, ಕಮಿಷನರ್ ಬಂದಿದ್ರು. ನಾವೆಲ್ಲ ಅವರ ಹತ್ರ ಒಂದು ಮನವಿಟ್ಟಿದ್ದೇವೆ, ನಮಗೆ ನೀವು ಕಾನೂನು ರೂಪದಲ್ಲಿ ನೀವು ಅವರಿಗೆ ನೀವು ಕ್ರಮ ತಗೊಳ್ಬೇಕಂತೇಳಿ. ನೀವು ಯಾವತ್ತೂ ನೀವು ಇದೇ ರೀತಿ ಹೇಳ್ತಾ ಇದ್ರಿ, ಕ್ರಮ ತಗೊಳ್ತೇವೆ, ನಾವು ಮಾಡ್ತೇವೆ ಅಂತೇಳಿ. ಆದರೆ ಇಲ್ಲಿ ತನಕ ನಮಗೆ ನಿಮ್ಮ ಮೇಲೆ ವಿಶ್ವಾಸ ಇದ್ದರೂ ಆದರೆ ನಮಗೆ ಯಾವುದು ಕ್ರಮ ಇಲ್ಲಿವರೆಗೆ ಜರುಗಿಸಲಿಲ್ಲ. ಈ ಕ್ರಮ ನೀವು ತಗೊಳ್ಬೇಕು. ಕ್ರಮ ತಗೊಂಡ್ರೆ ಮಾತ್ರ ನಮಗೆ ಇಲ್ಲಿ ಶಾಂತಿ ಸಿಗ್ತದೆ. ಯಾರನ್ನು ನೀವು ಖಾಲಿ ಕೊಂದವರನ್ನು ಮಾತ್ರ ಅರೆಸ್ಟ್ ಮಾಡಿದ್ರೆ ಸಾಕಾಗುದಿಲ್ಲ. ನೀವು ಕೊಂದವರೊಂದಿಗೆ ಅದೇ ಇದರ ಹಿಂದೆಗಡೆ ಯಾರಿದ್ದಾರೆ, ಯಾವ ಕೈ ಕಾಣದ ಕೈಗಳು ಯಾವುದಿದೆ, ಇದಕ್ಕೆ ಯಾರು ಫಂಡಿಂಗ್ ಮಾಡ್ತಾ ಇದ್ದಾರೆ, ಕುಮ್ಮಕ್ಕ ಯಾರು ಕೊಡ್ತಾ ಇದ್ದಾರೆ, ಅವರು ನೀವು ಫಸ್ಟ್ ಅರೆಸ್ಟ್ ಮಾಡಬೇಕು. ಅಲ್ಲಿ ಮಾಡಿ ಸರಿಯಾದ ಕ್ರಮ ತಗೊಂಡ್ರೆ ಮಾತ್ರ ಇಲ್ಲಿ ಒಂದು ಶಾಂತಿ ನೆಲೆಸ್ತದೆ. ಇಲ್ಲದ್ರೆ ಇಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಇಲ್ಲ. ಇದು ನಾವೆಲ್ಲರೂ ನೀವು ಅರ್ಥ ಮಾಡ್ಕೊಳ್ಬೇಕು, ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಈ ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೊಳ್ಬೇಕು. ಪೊಲೀಸ್ ಇಲಾಖೆ ಇವತ್ತು ಒಂದು ದೊಡ್ಡ ಒಂದು ನಮಗೆಲ್ಲರೂ ರಕ್ಷಣೆ ಕೊಡುವಂತ ಇಲಾಖೆ, ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡುವಂತ ಇಲಾಖೆ. ಅವರೇ ಈ ರೀತಿಯಾಗಿ ಒಂದು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡದಿದ್ರೆ ನಮ್ಮ ಅವಸ್ಥೆ ಯಾರ, ಈ ಪಾಪ ಜನರ ಅವಸ್ಥೆ ಏನಿದೆ? ಕೂಲಿ ಕಾರ್ಮಿಕರು ದುಡಿದು ಬರುವಾಗ ಅವರನ್ನ ಈಗ ಕೊಲ್ತಾರೆ ಅಂತ ಹೇಳಿದ್ರೆ ಹಾಗಾದ್ರೆ ಇನ್ನು ಇದರ ಅವಸ್ಥೆ ಏನು, ಇಲ್ಲಿಯ ಸುವ್ಯವಸ್ಥೆ ಏನು, ಇಲ್ಲಿಯ ಕಾನೂನು ಕ್ರಮ ಏನು ಅಂತೇಳಿ ನೀವು ಅರ್ಥ ಮಾಡ್ಕೊಳ್ಬೇಕು, ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕಾಗಿ ನಾವಿವತ್ತು IG ಅವ್ರ ಹತ್ರ ಹೇಳಿದೆ, ನಾವು ನೀವು ಇದಕ್ಕೆ ಇವತ್ತು ನಮಗೆ ಅವರು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಎಲ್ಲ ಸಮಯದಲ್ಲೂ ಇದೇ ರೀತಿ ಆಶ್ವಾಸನೆ ಕೊಡ್ತಾರೆ ಅವರು. ಆದ್ರೆ ಈ ಸಮಯದಲ್ಲಿ ಅವರು ನಮಗೆ ಹೇಳಿದ್ದಾರೆ, ಇಲ್ಲ, ಇದು ನಾವು ನಿಮಗೆ ಕಡೆಯ ಅವಕಾಶ, ನಮಗೆ ಒಂದು ಕೊಡಿ, ನಾವು ಇವತ್ತು ನಿಮಗೆ ಇದರ ಅವಾಗ ಇದು ಮಾಡಿ ಕೊಡ್ತೇವೆ, ನಮಗೆ ಯಾರೆಲ್ಲ ಇದ್ದಾರೆ ಇದರ ಹಿಂದ್ಗಡೆ ಅವರಿಗೆ ನಾವು ಕಟ್ಟುನಿಟ್ಟಾದ ಕ್ರಮ ತಗೊಳ್ತೇವೆ ಅಂತ ಹೇಳಿದ್ದಾರೆ. ನಾವು ಕಾದು ನೋಡುವ. ಇಲ್ಲದಿದ್ರೆ ನಮಗೆ ಇದಕ್ಕೆ ನಮ್ಮ ಸಮುದಾಯ, ನಮಗೆ ಸಮುದಾಯ ಮುಖ್ಯ. ನಮ್ಮ ಸಮುದಾಯದ ಹುಡುಗರು, ನಮ್ಮ ಸಮುದಾಯ ಯುವಕರು ನಮಗೆ ಬಹಳ ಅತ್ಯಗತ್ಯ. ಈ ಅಮಾಯಕರನ್ನು ಯಾರ ರೌಡಿ ಶೀಟರನ್ನು ಕೊಲ್ಲಿದ್ರೆ ಅದಕ್ಕೆ ನಾವು ಕೇಳಲಿಕ್ಕೆ ಹೋಗುದಿಲ್ಲ. ಯಾರ ರೌಡಿಗಳು ಅವರವರ ಇದರಲ್ಲಿ ಕೊಲೆ ಆಗ್ತದೆ, ಅದಕ್ಕೆ ನಾವು ಕೇಳಲಿಕ್ಕೆ ಹೋಗುದಿಲ್ಲ. ಅದು ನೀವು ಕಟ್ಟುನಿಟ್ಟಿನ ಯಾರೇ ಆಗಲಿ, ಜೀವ ಯಾರ್ದು ಹೋದ್ರೂ ಒಂದೇ, ಅದು ಹಿಂದೂ ಆಗಲಿ ಮುಸ್ಲಿಂ ಆಗಲಿ, ರಕ್ತ ಕೆಂಪೆ, ಅದಕ್ಕೇನು ಇದಿಲ್ಲ. ಹೋಗುದು ಯಾರಿಗೆ ಲಾಸ್? ಯಾರಿಗೆ? ಅವರ ತಾಯಿ ತಂದೆಗೆ ಮಾತ್ರ ಲಾಸ್, ಬೇರೆ ಯಾರಿಗೂ ಲಾಸ್ ಆಗುದಿಲ್ಲ. ಎಲ್ಲರೂ ಬರ್ತಾರೆ, ಒಂದೆರಡು ದಿವಸ ದುಃಖ ಕೊಡ್ತಾರೆ, ಬಟ್ ಅವರ ತಂದೆ ತಾಯಿಗೆ ಆಗುವಂಥ ಲಾಸ್ ದುಃಖ ಇದೆಯಲ್ಲ, ಅದು ಯಾರಿಗೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಅವರ ಜೀವನದಲ್ಲಿ ಇರುವಂಥ ಒಬ್ಬ ಮಗ ಹೋದರೆ ಅದರ ಕಷ್ಟ ಅವರಿಗೆ ಮಾತ್ರ ಗೊತ್ತಾಗ್ತದೆ. ಹಾಗೆ ಯಾರಾದರೂ ನಮಗೆ ಅದು ನಷ್ಟವೇ. ಆದರೆ ಒಂದು ರೌಡಿ ಶೀಟರ್ ಹೋದರೆ ನಾವು ಅದರ ಬಗ್ಗೆ ಮಾತಾಡೋದಿಲ್ಲ. ಬಟ್ ಒಂದು ಅಮಾಯಕರನ್ನು ಕೊಲ್ಲುವಾಗ ಅದಕ್ಕೆ ನಾವು ಪ್ರಶ್ನೆ ಎತ್ತುವುದು ನಮ್ಮ ಕರ್ತವ್ಯ ಆಗಿದೆ. ಅದಕ್ಕಾಗಿ ಇವತ್ತು ನಾವು ನೋಡುವ ಇನ್ನು ಏನು ಇದಕ್ಕೆ ಮುಂದಕ್ಕೆ ಏನು ಹೇಗೆ ಕಾನೂನು ರೂಪದಲ್ಲಿ ಕ್ರಮ ಕೈಗೊಳ್ತಾರೆ ನೋಡುವ.
ಇಂದು ಬಾಡಿಗೆಯಿಂದ ಹೊಯ್ಗೆ ಬಾಡಿಗೆ ಅಂತ ಕರ್ಕೊಂಡು ಹೋಗಿ ರಹೀಂ ಮತ್ತು ಶಾಫಿ ಎಂಬುವರನ್ನು ಬಹಳ ಕ್ರೂರವಾಗಿ ಹಿಂದಿನಿಂದ ಬಂದು ತಲವಾರು ದಾಳಿ ಮಾಡಿದ್ದಾರೆ. ಶಾಫಿ ಎಂಬುವರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ ಮತ್ತು ರಹೀಂ ಎಂದವರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಮತ್ತೊಬ್ಬರು ಇಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಅಮಾಯಕ ಕಾರ್ಮಿಕ ಆಗಿ ದುಡಿಯುತ್ತಾ ಇದ್ದ ರಹೀಮ್ರವರು ಕಾರ್ಮಿಕರಾಗಿ ನಮಗೆ ಪರಿಚಯ ಇದೆ. ನಮ್ಮ ನಮ್ಮ ಕಾರ್ಮಿಕ ಸಂಘಟನೆಯಲ್ಲಿರುವವರು ಅವರು ಇಂಥ ನೀಚ ಕೃತ್ಯವನ್ನು ಮಾಡ್ತಾರೆ ಅಂತ ನಮಗೆ ಭಾಳ ದುಃಖಕರವಾಗ್ತದೆ. ಇಂದಿನ ಪರಿಸ್ಥಿತಿಯಲ್ಲಿ ನೋಡಿ, ಮೊನ್ನೆ ಅಲ್ಲಿ ಪ್ರತಿಭಟನೆ ಆಗುವಾಗ ಎಷ್ಟು ಜನರನ್ನು ಅಲ್ಲಿ ಎಲ್ಲೋ ಪ್ರಚೋದಿಸುತ್ತಿದ್ದಾರೆ, ಅವರು ಪ್ರಚೋದಿಸಿದ್ದಾರೆ. ಆ ಪ್ರಚೋದನೆಗೆ ಒಳಗಾಗಿ ಇಂದು ಈ ಕೃತ್ಯ ನಡೆದಿದೆ. ಇದನ್ನು ಈ ಸರ್ಕಾರವು ಗಂಭೀರವಾಗಿ ತೆಗಿಲೇಬೇಕು. ಇಲ್ಲದ್ರೆ ಕಾರ್ಮಿಕ ಸಂಘಟನೆ ನಾವು ಇದು ತೀವ್ರವಾಗಿ ಖಂಡಿಸ್ತದೆ, ಈ ಪ್ರಕರಣವನ್ನು ತೀವ್ರವಾಗಿ ಖಂಡಿಸ್ತದೆ. ಅದೇ ರೀತಿ ಇಂಥ ಈ ಕೃತ್ಯವನ್ನು ಮುಂದಿನ ದಿವಸದಲ್ಲಿ ಯಾವ ಕೃತ್ಯವಾಗಲಿ ಸರ್ಕಾರವು ಎಚ್ಚೆತ್ತುಕೊಂಡು ಇದನ್ನು ಭಾಳ ಭಾಳ ಮುತುವರ್ಜಿಯಿಂದ ಈ ಎಲ್ಲ ಇದರ ಹಿಂದೆ ಇರುವ ಎಲ್ಲ ಶಕ್ತಿಗಳನ್ನು ಬಂಧನ ಮಾಡಬೇಕು. ಇಲ್ಲದಿದ್ದರೆ ನಮ್ಮ ಎಲ್ಲ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನೂ ಸಹ ತೀವ್ರವಾಗಿ ಹೋರಾಟ.
ಈ ಒಂದು ಅಮಾಯಕ ಹುಡುಗ, ಅವನು ಕೆಲಸ ಮಾಡೋನು, ಓಕೆ, ಅವನು ಪಿಕಪ್ ಡ್ರೈವರ್, ಅವನನ್ನು ಬಾಡಿಗೆ ಕರೆದು ಬಿಟ್ಟು ಈ ಥರ ಹೊಡೆಯೋದು ಸರಿಯಲ್ಲ ಸರ್. ಏಕೆಂದರೆ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಏನಾದರೂ ಮಾಡಲಿ ಪರವಾಗಿಲ್ಲ. ಅವನೇನು ಅಮಾಯಕ, ಅವನು ಒಂದು ಇವತ್ತು ನಾಳೆ ಕೆಲಸ ಮಾಡೋವನು, ಅವನಿಗೆ ಇವತ್ತು ದುಡಿದಾಗಬೇಕು ಅವನಿಗೆ. ಮತ್ತು ಓಪನ್ ಆಗಿ ಎಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ, ಅವರನ್ನು ಅರೆಸ್ಟ್ ಮಾಡಲ್ಲ ಇಷ್ಟುವರೆಗೆ. ಅದೇ ಅವರನ್ನು ಅರೆಸ್ಟ್ ಮಾಡಿದರೆ ಈ ಥರ ಆಗ್ತಾ ಇರಲಿಲ್ಲ ಸರ್ ಯಾವಾಗಲೂ.
ಕುಂಟೆಲೆ ಬೇಲೆ ಇದು ಇಂತೆಲ್ಲ ಕೇಸ್ ಸೈಡ್ ಅದು ಚೊಲ್ಲು.
ಅವೊಂದು ಏನೇನು ಯಾರು ಬರತ್ತಂತ ಗುಂಡಿಯಲ್ಲಿ ಅವನು ಏನೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾನೆ, ಯಾರು ಅವನ ಮೇಲೆ ಏನು ಫ್ರೆಶರ್ ಆಗಿ ಒಂದು ಅರೆಸ್ಟ್ ಮಾಡಿದರೆ ಇಲ್ಲ, ಯಾರು ಮಾಡೋಕ್ಕಾಗಲ್ಲ. ಸುಮ್ಮನೆ ಅಮಾಯಕರನ್ನು ಸುಮ್ಮನೆ ಅಮಾಯಕ ಇವತ್ತು ಇವನು ನಾಳೆ ನಾವು ಹಂಗೇನೆ ಏನು ಮಾಡೋಕ್ಕಾಗಲ್ಲ ಸರ್. ಇದೇ ಆಗೋದು ಮಂಗಳೂರಲ್ಲಿ.
ಏನಾಗಿದೆ ಅಂತ ನಿಮಗೆ ಮಾಹಿತಿ ಇದೆಯಾ?
ಆ್ಯಕ್ಚುಲಿ ಮಾಹಿತಿ ಅಂದರೆ ಅವನು ಬಾಡಿಗೆ ಕರೆದು ಬಿಟ್ರಂತೆ, ಬಾಡಿಗೆ ಕರೆದು ಬಿಟ್ಟು ಅವರ ಏರಿಯಾ ಹೊಯ್ಗೆ ಏನೋ ಲೋಡ್ ಮಾಡೋಕ್ಕಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹೊಡೆದು.
ಲೋಡ್ ಬಿಲ್ಪೇಟಿ ಬಾಯಿ ಒಯ್ಯ ಬಿಲ್ಪೇಟೆ.
ಹಾಂ, ಹೊಯ್ಗೆ.
ಅಂದ್ರೆ ಜಗಳ ಜಗಳ ಆದ ಬಗ್ಗೆ ಏನು ಮಾಹಿತಿ ಇಲ್ಲ. ಎಂತಾಗಿದೆ? ಜಗಳ ಆಗಿದೆ ಅಥವಾ ಏನಾಗಿದೆ?
ಇಲ್ಲ, ಅವನು ಅಮಾಯಕ ಸರ್. ಅವನು ಮಸ್ಜಿದು, ಅವನು ಆ ಥರ ಯಾವುದಕ್ಕೆ ಒಂದು ಯಾವುದೊಂದು ಕೇಸಲ್ಲಿ ಯಾವುದಕ್ಕೆ ಅವನು ಇಲ್ಲ ಸರ್ ಅವನು. ಯಾರು ಇವಾಗ ಸ್ಟೇಟ್ಮೆಂಟ್ ನಾವು ಏನು ಹೇಳ್ತಿಲ್ಲ, ಇಲ್ಲಿ ಪಬ್ಲಿಕ್ ಗೊತ್ತಲ್ಲ, ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರೇ ಮತ್ತೆ ಅವರೇ ಮಾಡೋದಲ್ಲ. ಈ ಥರ ಓಪನ್ ಆಗಿ ಹೇಳ್ತಾರೆ, ಏನು ಸ್ಟಿಚ್ ಮಾಡೋಕೆ ಇದು ಮಾಡೋಕ್ಕೆ ಇರಬಾರ್ದು, ಸ್ಟಿಚ್ ಮಾಡೋಕ್ಕೆ ಒಂದು ಅವರಿಗೆ ಇದು ಸಹ ಸಿಗಬಾರ್ದು, ಆ ಥರ ನಾವು ಹೊಡಿಬೇಕಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಮತ್ತೆ ಮತ್ತೆ ನಾವು ಹೇಳ್ಬೇಕು ಸರ್, ನಮ್ಮ ಬಾಯಲ್ಲಿ ಹೇಳ್ಬೇಕು ಅದಲ್ಲ.
ಅಷ್ಟೆಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಮತ್ತೆ ಯಾಕೆ ಸರ್? ಯಾರು ಹೇಳ್ಬೇಕಾ?
ಆ ಥರ ಅಮಾಯಕರನ್ನೆಲ್ಲ ಹೊಡೆಯೋದು ತಪ್ಪು ಸರ್, ಅದಲ್ಲ.
ಯಾರಂತ ಹೇಳ್ಬೇಕು
ಸರ್, ಈಗ ನೀವು ಬಯಸ್ತಾ ಇರೋದೇನೀಗ?
ನ್ಯಾಯ ಬೇಕು ಸರ್ ನಮಗೆ. ಇನ್ನು ನ್ಯಾಯ ಸಿಗಲ್ಲ, ಹಿಡಿಬೇಕು ಅವ್ರಿಗೆ, ಮತ್ತೆ ನ್ಯಾಯ ಬೇಕು ನಮಗೆ.
ನಾಳೆ ಬೇಕು ಇವತ್ತು ಅವರನ್ನು ಹಿಡಿಬೇಕು ಸರ್, ಇಟ್ಟು ಒಳಗೆ ಹಾಕ್ಬೇಕು ಅವ್ರದ್ದು.
ಈ ಥರ ಅಮಾಯಕರನ್ನು ಹೊಡೆದ್ರೆ ಏನು ಸರ್?
ನಮ್ಗೆ ನ್ಯಾಯ ಬೇಕಷ್ಟೇ.
ಸರ್. ಒಂದು
ಸುಮ್ಮನೆ ಅವ್ರು ದುಡಿಯೋರು ಸರ್.
ನಾವು ಇಷ್ಟು ಶಾಂತಿಯಲ್ಲಿ ಹೋಗಿದೆ, ಇನ್ನು ಶಾಂತಿಯಲ್ಲಿ ನಾವು ಹೋಗಲ್ಲ.
ಈ ಥರ ಅಮಾಯಕ ಮಾರೋದು, ಕೊಲ್ಲುದು ತುಂಬ ಒಂದು ಇದು ಯಾರಿಗೆ ದುಡ್ಲಿಕ್ಕೆ ಹೋಗ್ಲಿಕ್ಕೆಲ್ಲ ಕಷ್ಟ ಅಲ್ವಾ? ಇದೇ ಥರ ನೋಡಿ, ಮೊನ್ನೆ ಇದೆಲ್ಲ ಕೇಸಾಗಿದೆ, ಎಷ್ಟೆಲ್ಲ ಕೇಸಾಗಿದೆ, ಸಣ್ಣ ಕೇಸಾಗಿದೆ, ಕುಂಡಲ ಮೇಲೆ ಕೇಸಾಗಿದೆ. ಇದನ್ನು ಅವನು ಯಾರನ್ನು ಅರೆಸ್ಟ್ ಮಾಡಲಿಲ್ಲ. ಇದೇ ಒಂದೇ ಕಾರಣ ಆಯಿತು. ಮೊನ್ನೆ ಬಜಪೆಯಲ್ಲಿ ಪರ್ಮಿಷನ್ ಇಲ್ಲದೆ ಅವರು ಎಂತ ಪ್ರತಿಭಟನೆ ಮಾಡಿದ್ರು, ಅದು ಕೂಡಿ ಅವರನ್ನು ಅರೆಸ್ಟ್ ಮಾಡಲಿಲ್ಲ. ಒಂದು ಜೀವಕ್ಕೆ ಮೂರು ತೆಗಿತಾರೆ ಅಂತ ಅದೇ ಮಾಡಿದವರು. ಅವರನ್ನು ಅರೆಸ್ಟ್ ಮಾಡಿದ್ರೆ ಈ ಥರ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ. ಅವರೆಲ್ಲ ಅರೆಸ್ಟ್ ಮಾಡಿದ್ರೆ ಇದೆಲ್ಲ ಈ ಶಾಂತಿ ಬರ್ತದೆ. ಇಲ್ಲಿ ಮಂಗಳೂರಲ್ಲಿ ಶಾಂತಿ ಆಗೋದ್ರೆ ಇಂಥವರೆಲ್ಲ ಅರೆಸ್ಟ್ ಮಾಡಬೇಕು. ಆದರೆ ಖಂಡಿತವಾಗಿ ಶಾಂತಿ.
ಮೈಕಾಲ್ತು ಸಂಘ ಪರಿವಾರತ್ತು ಚ್ವಾರೆರ ದಾಹತ್ತಿಗೆ ಏನಾರು ಜಿಯ ಪೋಯಿರು, ಅದು ಅಮಾಯಕ ಜಿಯ, ಅಮಾಯಕ ಮೈತುಲ್ಲಂಗೆತೆ ಜಿ ಮೈತಿಕ್ಕರ್ ಬಹಿರಂಗ ಮೈತು ಉದ್ರೇಕತ್ತೋ ದ್ವೇಷ ಭಾಷಣ ಹಾಕ್ಯಂಕಿತ್ತೋ ಆಲ್ಮಾರ ಉಡ ಎಂದು ಹಾಕೋಗಾವತ್ತಂಕಿತೆ ಕಾರಣ ಇಂಗೆಂತರು ಜಿಯ ಪೋಯಿರು. ಕೊಳತಮಜಿಲ ಪಲ್ಲಿ ಕಮಿಟಿರೋ ಕಾರ್ಯದರ್ಶಿ ಇಮ್ತಿಯಾಜ್ ನಂದು ಎಂದಿಗೆ ಹತ್ಯೆ ಹಾಕಿಯೋ ಉಳ್ಳಾರು ಚಂತ ಗೊಂತಿಲ್ಲ ಅಂಟಮೆ ಈ ದುನಿಯಾವುಗು ವಿದಾಯ ಚೆಲ್ರು. ಇಮ್ತಿಯಾಜ್ ಪೋಯಿರೋ ஒரு ಹಿಂದೂ ಕುಟುಂಬತ್ತಿಗೆ ಸಹಾಯ ಹಾಕುಗು ಚಂತ ಫ್ರೀ ಆಯ್ತು ಪೊಯ್ಯ ಕೊಡುಕುಗು ಪೊಯ್ಯೋ ಇಮ್ತಿಯಾಜ್ ತಿರುಚಿ ಬಂದರೋ ಮೈಯತ್ತಾಯ್ತು. ಮರಿಕೊಂಬಂ ಮರಿಕೊಂಬಂ ಏನೊರ್ತಗ ಸಹಾಯ ಹಾಕ್ಯೋ ಇನ್ನೋ ಈ ಇಮ್ತಿಯಾಜ್ ಬಿಹಾರ್ಚಿ ತಿಕ್ಕಲೆ ಇದೇ ಇದೇ ಔತೊಳ್ಗ ನಂದು ಕೊಲ್ಲಗು ರೆಡಿ ಆಯ್ತು ನಿನ್ರಾರು ಚಂತ. ಎಂಗಲ ಚ್ವಾರೆರ ದಾಹತಿಗೆ ಅದೆತ್ತರ ಕುಟುಂಬ ಅನಾಥಾಯರು, ಅದೆತ್ತರ ಕುಟುಂಬ ಅನಾಥಾಯರು, ಏನೆತ್ತರ ಕುಟುಂಬ ಅನಾಥಾವಣ ಚಂತ ಕಾತ ಉಲ್ಲಾರ್. ಆ ಉಮ್ಮ ಇಮ್ತಿಯಾಜ್ರ ಆ ಉಮ್ಮ ತಂಡು ಪಿರ್ಸತ್ತೋ ಕರಲ ಎಂಗೆತ್ತೋ ಕಿಡಾವುರ ಕಲ್ഞ്ഞೊಂಡ್ರು. ಆ ಕಿಡಾವು ತಂಡು ಪಿರ್ಸತ್ತೋ ಬಾಪರ ಮಗ ಏನೆಪ್ಪಂ ನೋಕಗಿಲ್ಲ ಪೊಲಾಯ್ತು. ஒரு பெண்ணு ತಂದು ಪಿರ್ಸತ್ತೋ ಕಡಲ ಎಂಗೆತ್ತೋ ಮಾಪಲೆರೋ ಬುಟ್ಟು ದೆಕ್ಕಣಾಯ್ತು ಬಂತು. ಅಲ್ಲ, ಈ ಸರ್ಕಾರ ಪೇರ್ಗಿಂತ ಎಂದು ಪ್ರಯೋಜನ ಭಾವ ನಂಗೆ ಈ ಸರ್ಕಾರ ಚೆಲ್ರದು ಪೇರ್ಗೆ ಬೇನ ಜೀಯತ್ತಿಗೆ ಎಂದೋ ಬೆಲೆ ಇಲ್ಲ ಚಂತ ನಿರ್ಚರಾರ ನಿಂಗ. ಅಲ್ಲ, ನಿಂಗಲ ಅವತ್ತು ಆರು ಜೀಯ ಪೋಯ್ತ್ಲ ಚಂತ ಹಂಗೇನೆ ನಿಂಗ ಕಾತೋ ದೆಚ್ಚಂಟುಲ್ಲಮ್ಮ. ಏನಾಯಂಗುಂತಲ್ಲ ಮುಂಡರು ಬಾಯಿ ನಿಂಗೆಲ್ಲ ನಂಬಿತ್ತು ಈ ಸಮುದಾಯ ಎಂದ್ರೆ ಎತ್ತರ ತೋಲಂಟು ನಂಬಿದ್ದು ದೆಕ್ಕೋನು.
ಕಠಿಣ ಕ್ರಮ, ಕಾನೂನು ಕ್ರಮ ಚೆಂತ ಎಂದ್ರೆ ಹಾಕ್ಯಂಟುಲ್ಲಾರ್, ಎಂದ್ರೆ ಹಾಕ್ಯಂಟುಲ್ಲಾರ್. ನಿರಂತರಮಾയിട്ട് ಹಲ್ಲೆ ಹತ್ಯೆ ಎಂಟಿಕೊಂಬತ್ತು ಎಂದ್ರೆ ಹಾಕ್ಯಂಟುಲ್ಲಾರ್. ಪೇರಿಗೆ ನಾಯಕಮಾರು ಬೊಂಬಮಾರು ಎಂದ್ರಮ್ಮ ಜಿಯ ಪೂಂಡೆದು ಪೋಯಂಟುಂಡು, ಏದೋ ಉಮ್ಮ ಬುಲ್ಪಿಟ್ಟುಂಟುಂಡು, ಕರ್ഞ്ഞಂಟುಂಡು. ಇಂಕೆಂದ ಅರ್ಥವಿಲ್ಲ ನಿಂಗಳ ರಾಜಕೀಯತ್ತಿಗೆ ಎನೆತ್ತರ ಆಲ್ಮಾರು, ಎನೆತ್ತರ ಆಲ್ಮಾರು ಚಾರೆ ಕೊಡ್ಕೊ. ಅಲ್ಲಾಹು ಆ ಕುಟುಂಬತ್ತಿಗೆ ಈ ನೊಂಬಲ ಸಹಿಕರು ಶಕ್ತಿ ಕೊಡುಕಟ್ಟು.
ಮಂಗಳೂರಿನಲ್ಲಿ ಈ ಒಂದು ಜಿಲ್ಲೆಯಲ್ಲಿ ಆಗುತ್ತಿರುವಂತಹ ಅನಾಹುತಗಳು ಯಾವ ರೀತಿಯಲ್ಲಿ ಮನುಷ್ಯ ಮನುಷ್ಯನ ವಿರುದ್ಧ ಈ ರೀತಿ ದ್ವೇಷವನ್ನು ತೋರುತ್ತಿರುವಂತಹ ಘಟನೆ ನಿಜಕ್ಕೂ ಮನಸ್ಸು ಕಲುಕುತ್ತದೆ. ನಿನ್ನೆ ತಾನೇ ರಾಜ್ಯದ ಪೊಲೀಸರ ಪರ್ಮಿಷನ್ ಇಲ್ಲದೆ ಇಷ್ಟೊಂದು ಬೃಹತ್ ಸಭೆಯನ್ನು ಏರ್ಪಡಿಸಿ ಅಲ್ಲಿ ಓಪನ್ ಆಗಿ ಚಾಲೆಂಜ್ ಕೊಟ್ಟು ರಾಜ್ಯ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಅಂಥ ಒಂದು ಚಾಲೆಂಜನ್ನು ಕೊಟ್ಟು ಇವತ್ತು ಅದನ್ನು ಮಾಡಿ ತೋರಿಸುವಂತಹದ್ದು ಬಹುಶಃ ಇಲ್ಲಿ ಜನ ಯಾವ ರೀತಿಯಲ್ಲಿ ಬದುಕಬೇಕು ಅಂತ ಹೇಳುವಂಥ ಚಿಂತನೆಯನ್ನು ಮಾಡುವಂಥ ಸಂದರ್ಭ ಬಂದಿದೆ. ನಿನ್ನೆಯ ಆ ಒಂದು ಕಾರ್ಯಕ್ರಮದ ಮೇಲೆ ಅವರು ಈ ಥರ ಓಪನ್ ಆಗಿ ಹೇಳಿರುವುದರಿಂದ ಇಂಟೆಲಿಜೆನ್ಸ್ ಯಾವ ರೀತಿಯಲ್ಲಿ ಫೇಲ್ ಆಗಿದೆ ಅಂತ ಹೇಳುವಂತಹದ್ದನ್ನು ಈ ಘಟನೆ ಆದ ಮೇಲೆ 5-6 ಕಡೆ ಚೂರಿ ಇರಿತವಾಗಿದೆ. ಬಹುಶಃ ಮನುಷ್ಯ ಮನುಷ್ಯರು ಇಲ್ಲಿ ಯಾವುದೇ ಒಂದು ವ್ಯಕ್ತಿಯನ್ನು ಅಥವಾ ಇನ್ನೊಬ್ಬರನ್ನು ಗುರಿಯಾಗಿ ಮಾಡುವಂತಹದ್ದಲ್ಲ. ಯಾವ ರೀತಿಯಲ್ಲಿ ಇದರ ಹುನ್ನಾರ ಇದೆ ಅಂತ ಹೇಳುವಂತಹದ್ದನ್ನು ಪೊಲೀಸರು ಅರ್ಥೈಸಬೇಕಾಗುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹುಶಃ SP ಅವರು ಈಗಾಗಲೇ ಯಾವ ರೀತಿಯಲ್ಲಿ ಈ ಎರಡು ಯುವಕರು ಯಾವುದೋ ಒಂದು ಕೆಲಸಕ್ಕಾಗಿ ಕರೆದು ಅಲ್ಲಿ ಇಂಥ ಒಂದು ಘೋರವಾದ ಘಟನೆ ಮಾಡುವಂಥ ಒಂದು ವ್ಯವಸ್ಥೆ ಮಾಡೋದು, ಅಮಾಯಕ ಯುವಕರು ಬಲಿಯಾಗುತ್ತಿರುವಂತಹದ್ದು ನಿಜಕ್ಕೂ ಬಹಳ ನೋವಿನ ಸಂಗತಿ. ಸಾವು ಖಚಿತವಾಗಿದೆ. ಆದರೆ ಯಾವತ್ತೂ ಇಂತಹ ಒಂದು ವ್ಯವಸ್ಥೆಗೆ ಈ ಜಿಲ್ಲೆ ಆಗುತ್ತಿರುವಂತಹದ್ದನ್ನು ನಿಲ್ಲಿಸಲಿಕ್ಕೆ ಸಾಧ್ಯವಾಗ್ತದೆ. ಸರ್ಕಾರ ಏನು ಮಾಡ್ತಾ ಇದೆ, ಪೊಲೀಸರು ಏನು ಮಾಡ್ತಾ ಇದ್ದಾರೆ, ಜನರ ರಕ್ಷಣೆಗೆ ಯಾರು ನಿಲ್ಲುವಂತಹ ಪ್ರಶ್ನೆಯನ್ನು ಸಾಮಾನ್ಯರು ಕೇಳುವಂತಹ ಪರಿಸ್ಥಿತಿ ಎದುರಾಗಿದೆ. ಬಹುಶಃ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಇದರ ವಿರುದ್ಧ ಹೋರಾಡಬೇಕಾಗಿದೆ. ಅದರಲ್ಲಿ ಯಾವುದೇ ನಷ್ಟ ಎಂತ ಬಂದ್ರೂ ನಾವು ಅದರ ಬಗ್ಗೆ ತಲೆ ಕೆಡಿಸುವಂತಹ ಪ್ರಶ್ನೆ ಇಲ್ಲ. ಇವತ್ತು ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಈ ಮನುಕುಲವನ್ನು ನಿಜಕ್ಕೂ ಬಹುಶಃ ಮನುಷ್ಯರು ಯಾವ ರೀತಿಯಲ್ಲಿ ಈಗ ಒಂದು ಸಮುದಾಯದ ಅಮಾಯಕ ಯುವಕರು, ಇನ್ನೊಂದು ಸಮುದಾಯದ ಅಮಾಯಕ ಯುವಕರು, ಇದು ಯಾರೋ ಮಾಡಿದ ಕರ್ಮಕ್ಕೆ ಯಾರೋ ಮಾಡುವಂತಹ ಬಲಿಯಾಗುವಂತಹ ಪರಿಸ್ಥಿತಿ ಈ ಥರ ಆದರೆ ನಮ್ಮ ಜಿಲ್ಲೆಯ ಗತಿ ಏನು ಅಂತ ಹೇಳುವಂತಹ ಪ್ರಶ್ನೆ ನಾನು ಮಾಡ್ತಾ ಇದ್ದೇನೆ. ಬಹುಶಃ ಸರ್ಕಾರ ಏನು ಮಾಡ್ತಾ ಇದೆ, ಏನು ಮಾಡಬೇಕಿತ್ತು?
ಯಾತಕ್ಕಾಗಿ ಕಾನೂನನ್ನು ಕೈಗೆತ್ತುವವರ ವಿರುದ್ಧ ಆ ಕ್ರಮವೇ ಇಲ್ಲದೆ ಸುಮ್ಮನೆ ಕೂತ್ಕೊಂಡು ಮಾಡುವಾಗ ಇಂತಹ ಕೆಲಸಗಳು ಆಗ್ತಾ ಇರ್ತದೆ, ನಿರಂತರ ಆಗ್ತಾ ಇದೆ ಅಂತ ಹೇಳುವಂಥ ಮಾತನ್ನು ನಾನು ನೋವಿನಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾವು ಅದು ಮಾತಿನಲ್ಲಿ ಹೇಳುವ ಮೂಲಕ ಅಲ್ಲ, ಕೃತಿಯಲ್ಲಿ ಮಾಡುವ ಮೂಲಕ ಅಲ್ಲ. ಆ ನೋವು, ಅಗಾಧ ನೋವು ಸಾರ್ವ ಜನಗಳಲ್ಲೂ ಇದೆ. ಬಹುಶಃ ಇದರಲ್ಲಿ ಜಾತಿ ಮತ ಭೇದವನ್ನು ಬಿಟ್ಟು ಈ ಥರ ಇದೆ ಅಂತ ಹೇಳುವಂಥ ಮಾತನ್ನು ಇವತ್ತು ನಾಗರಿಕರು ಆಡಿಕೊಳ್ತಾ ಇದ್ದಾರೆ. ಯಾವುದೇ ಕೆಲವು ಕುಹಕ ಶಕ್ತಿಗಳು ಮಾಡುವಂಥ ಈ ದುರ್ಘಟನೆಯಿಂದ ಇಲ್ಲಿಯ ಬದುಕು, ಮನುಷ್ಯ ಮನೆಯಿಂದ ಹೊರಗೆ ಕಾಲಿಡುವಂತಹ ಒಂದು ಹೆದರಿಕೆ ಪ್ರತಿಯೊಬ್ಬ ನಾಗರಿಕನಲ್ಲೂ ಇದೆ. ಇದನ್ನು ಸರ್ಕಾರ ಯಾವ ರೀತಿಯಲ್ಲಿ ಇವತ್ತು ಇಲ್ಲಿಯ ಜಿಲ್ಲಾ ಮಂತ್ರಿಗಳಿರ್ಬೋದು, ಹೋಮ್ ಮಿನಿಸ್ಟರ್ ಇರ್ಬೋದು ಅಥವಾ ಮುಖ್ಯಮಂತ್ರಿಗಳಿರ್ಬೋದು, ಇದರ ಬಗ್ಗೆ ಕೂಡಲೇ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ.
ಬಂಟ್ವಾಳ ತಾಲೂಕಿನ ಕುರಿಯಾಳ ಸಮೀಪದ ಇರಾಕೋಡಿ ಎಂಬಲ್ಲಿ ಇಬ್ಬರು ಮುಸ್ಲಿಂ ಯುವಕರ ಮೇಲೆ ದುಷ್ಕರ್ಮಿಗಳು ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ್ದಾರೆ. ಇದರ ಪರಿಣಾಮ ಕೊಳತ್ತಮಜಲು ನಿವಾಸಿ ರಹೀಂ ಸ್ಥಳದಲ್ಲೇ ಮೃತಪಟ್ಟಿದ್ದು, ಇನ್ನೋರ್ವ ಗಾಯಾಳು ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ರಹೀಂ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ಆಸ್ಪತ್ರೆಗೆ ತರಲಾಗಿದೆ. ಆಸ್ಪತ್ರೆ ಮುಂಭಾಗ ಜನರು ಜಮಾಯಿಸಿದ್ದು, ಕೆಲ ಮುಸ್ಲಿಂ ಮುಖಂಡರನ್ನು ಯುವಕರು ಅಡ್ಡಗಟ್ಟಿ ತರಾಟೆಗೆ ತೆಗೆದ ಪ್ರಸಂಗ ನಡೆಯಿತು. ಮೊನ್ನೆ ನಡೆದ ಬಜಪೆ ಬೃಹತ್ ಜನಾಗ್ರಹ ಸಭೆಯಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದವರ ವಿರುದ್ಧ ಪೊಲೀಸರು ಕ್ರಮ ಕೈಗೊಂಡಿದ್ದರೆ ಇಂತಹ ಘಟನೆಗಳು ಮರುಕಳಿಸುತ್ತಿರಲಿಲ್ಲ ಎಂದು ನಾಯಕರ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆಯ ಹಿನ್ನೆಲೆಯಲ್ಲಿ ನಾವು ಬುಧವಾರ ದಕ್ಷಿಣ ಕನ್ನಡ ಜಿಲ್ಲೆ ಬಂದ್ ಮಾಡುವುದಾಗಿ ಮುಸ್ಲಿಂ ಯುವಕರು ಎಚ್ಚರಿಕೆ ನೀಡಿದ್ದಾರೆ. ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ. ಈ ನಡುವೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ, ಬೆಳ್ತಂಗಡಿ, ಕಡಬ, ಪುತ್ತೂರು ಮತ್ತು ಸುಳ್ಯ ತಾಲೂಕುಗಳಲ್ಲಿ ಮೇ 27ರ ಸಂಜೆ 6 ಗಂಟೆಯಿಂದ ಮೇ 30ರ ಸಂಜೆ 6 ಗಂಟೆಯವರೆಗೆ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ.